ಅಧಿಕಾರಕ್ಕೆ ಬಂದ ತಕ್ಷಣ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಗೃಹ ಮಂತ್ರಿಗಳು ನಮ್ಮನ್ನು ಮೀಟಿಂಗ್ ಕರೆದು ಮಾತಾಡಿದ್ದಾರೆ. ಅಂದರೆ 5 ಗ್ಯಾರಂಟಿಗಳನ್ನು ಜಾರಿಗೊಳಿಸ್ತಾ ಇದ್ದೀವಿ, ಅದಾದ ತಕ್ಷಣ ನಿಮ್ಮ ವಿಷಯವನ್ನು ಎತ್ಕೊಳ್ತೇವೆ ಅಂತ. 2019ರಲ್ಲಿ ರಕ್ತ ಕೊಟ್ಟೆವು ಪಿಂಚಣಿ ಬಿಡುವು ಅನ್ನುವಂಥ ಕಾರ್ಯಕ್ರಮದ ಮೂಲಕ 20,000 ಯೂನಿಟ್ ಬ್ಲಡ್ಡನ್ನು ಸಾಮಾಜಿಕ ಹೊಣೆಗಾರಿಕೆ ಮೇಲೆ ಸರ್ಕಾರಿ ಆಸ್ಪತ್ರೆಗಳಿಗೆ ನಾವು ಹಂಚಿದ್ದೀವಿ. ಹಾಗಾಗಿ ನಮಗೊಂದು ದೊಡ್ಡ ಹೊಣೆಗಾರಿಕೆ ಇದೆ.
ನಿವೃತ್ತಿಯ ನಂತರ ನೌಕರ ಬದುಕು ಬೀದಿಗೆ ಬರದೆ ಅವರು ಕೂಡ ಸ್ವಾಭಿಮಾನವಾಗಿ ತಮ್ಮ ಜೀವನವನ್ನು ಮಾಡಬೇಕಂದ್ರೆ ಅವರಿಗೆ ಪಿಂಚಣಿ ಅನ್ನೋದು ಅನಿವಾರ್ಯ ಆಗಿದೆ.
ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರ ಸಂಘ ಒಂದು ಹೋರಾಟದ ಸಂಘಟನೆ. ಈಗ NPS ವಿರೋಧಿ ಹೋರಾಟವನ್ನು ಕಳೆದ 10 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ. ಅನೇಕ ಪ್ರಯೋಜನಗಳನ್ನು ನಾವು ಈಗಾಗಲೇ ತೊಗೊಂಡಿದ್ದೀವಿ. ಅಂತಿಮವಾಗಿ ಒಟ್ಟು NPSನ್ನು ರದ್ದುಗೊಳಿಸುವಂಥ ಒಂದು ಹೋರಾಟ ಈಗ ಮುಂಚೂಣಿಯಲ್ಲಿದೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆನೇ ನಮ್ಮ ಸಂಘಟನೆ ಮತ್ತು ಸಮಾನ ಮನಸ್ಕ ಸಂಘಟನೆಗಳೊಂದಿಗೆ ಒಂದು ಚರ್ಚೆಯನ್ನು ಮಾಡಿ, ಸುಮಾರು 4-5 ಬಾರಿ ಚರ್ಚೆ ಮಾಡಿ, ಆನಂತರ ನಾವೂ ಕೂಡ ನಮ್ಮ ಸರ್ಕಾರ ಬಂದರೆ ನಾವು OPSನ್ನು ಜಾರಿಗೊಳಿಸ್ತೇವೆ, ಅದು ಸರ್ಕಾರಿ ನೌಕರರಿಗೆ, ಅರೆ ಸರ್ಕಾರಿ, ಅನುದಾನಿತ ಎಲ್ಲ ನಿಗಮ ಮಂಡಳಿ ಎಲ್ಲರಿಗೂ ಕೂಡ NPSನ್ನು ರದ್ದುಗೊಳಿಸಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತೇವೆ ಅಂತ ಹೇಳಿ 6ನೇ ಬೇಡಿಕೆಯಾಗಿ ಅವರು ತಮ್ಮ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದ್ದಾರೆ. ಅಧಿಕಾರಕ್ಕೆ ಬಂದ ತಕ್ಷಣ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಗೃಹ ಮಂತ್ರಿಗಳು ನಮ್ಮನ್ನು ಮೀಟಿಂಗ್ ಕರೆದು ಮಾತಾಡಿದ್ದಾರೆ. ಅಂದರೆ 5 ಗ್ಯಾರಂಟಿಗಳನ್ನು ಜಾರಿಗೊಳಿಸ್ತಾ ಇದ್ದೀವಿ, ಅದಾದ ತಕ್ಷಣ ನಿಮ್ಮ ವಿಷಯವನ್ನು ಎತ್ಕೊಳ್ತೇವೆ ಅಂತ. ಆದರೆ 5 ಗ್ಯಾರಂಟಿಗಳನ್ನು ಜಾರಿಗೊಂಡು ಈಗ 1 ವರ್ಷ ಆಗಿದೆ. ಇದರ ನಡುವೆ ಕೇಂದ್ರ ಸರ್ಕಾರ NPS ವಿರೋಧಿ ಹೋರಾಟ, ರಾಷ್ಟ್ರ ಮಟ್ಟದಲ್ಲಿ ನಡೆದಂಥ ಹೋರಾಟವನ್ನು NMOPS ಅಡಿಗೆ ನಡೆದಂಥ ಹೋರಾಟ, ಇವುಗಳನ್ನು ಪರಿಗಣಿಸಿ ಈಗ ಅದನ್ನ NPS 20 ವರ್ಷ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಬಂದಿರುವಂಥ ಕೇಂದ್ರ ಸರ್ಕಾರ ಅದನ್ನು UPS ಅಂತ ಕನ್ವರ್ಟ್ ಮಾಡಿದೆ, ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಅಂತ ಮಾಡಿದೆ. ಇವೆಲ್ಲ ಗೊಂದಲಕ್ಕೆ ಈಡು ಮಾಡ್ತವೆ. ಆದ್ದರಿಂದ ಇವತ್ತು ನಾವು ಏನು ಕೇಳ್ತಾ ಇದೀವಿ, ಮತ್ತು ನಾವು ಕಮಿಟಿ ಪ್ರಸ್ತಾಪವನ್ನು ಹಿಂದೂ ಚರ್ಚೆ ಮಾಡಿಲ್ಲ, ನಾವು ಕಮಿಟಿಯನ್ನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅನ್ನುವಂಥ ವಿಷಯವನ್ನು ಹೇಳಿದ್ದು. ಅದರಂತೆಯೇ ನಮಗೆ ಈ ಬಜೆಟಲ್ಲಿ NPSನ್ನು ರದ್ದುಗೊಳಿಸಿ OPSನ್ನು ಜಾರಿಗೊಳಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡೋದಕ್ಕೋಸ್ಕರ ಈ OPS ಹಕ್ಕೊತ್ತಾಯ ಧರಣಿಯನ್ನು ನಾವು 7ನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ನಮಗೆ ಸರ್ಕಾರ NPSನ್ನು ರದ್ದುಗೊಳಿಸುತ್ತೆ ಅನ್ನೋದು ನಮಗೆ ಖಾತ್ರಿ ಇದೆ, ಆದರೆ ಅದು ವಿಳಂಬ ಆದಷ್ಟು ಕೂಡ ಡೈಲ್ಯೂಟ್ ಆಗುತ್ತೆ ವಿಷಯ. ಆ ಕಾರಣಕ್ಕೋಸ್ಕರ ನಾವು ನಾಳೆ ಒಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಒಂದು ಧ್ವನಿ ಎತ್ತುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಸರ್ಕಾರ ಇದನ್ನು ತಕ್ಷಣ ಪರಿಗಣಿಸಿ 25-26ನೇ ಬಜೆಟಲ್ಲಿ NPSನ್ನು ರದ್ದುಗೊಳಿಸುವಂಥ ಘೋಷಣೆಯನ್ನು ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಮತ್ತು ಉಪಮುಖ್ಯಮಂತ್ರಿಯವರಲ್ಲಿ, ಸಮಸ್ತ ಸಚಿವ ಸಂಪುಟದ ಸಹೋದ್ಯೋಗಿಗಳಲ್ಲಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಪೂರ್ವಕವಾಗಿ ನಾನು ಅವರನ್ನು ಕೋರ್ತಾ ಇದ್ದೀನಿ. ಸುಮಾರು 50,000ದಿಂದ 1 ಲಕ್ಷ ಜನ ವಿವಿಧ ಜಿಲ್ಲೆ ತಾಲೂಕುಗಳಿಂದ NPS ಈ ಹೋರಾಟದಲ್ಲಿ ಭಾಗವಹಿಸೋರಿದ್ದಾರೆ. ಸಾರ್ವಜನಿಕ ತುಂಬ ಅಗತ್ಯ ಸೇವೆಗಳಿದಾವೋ ಅಲ್ಲಿ ಅವರು ಸ್ಪೇರ್ ಥರ ಬರ್ತಾ ಇದ್ದಾರೆ. ಯಾರನ್ನು ಕೂಡ ಸಾರ್ವಜನಿಕರಿಗೆ ನಮ್ಮ ಸಂಘಟನೆಯಿಂದ ನಾವು ಹಿಂದೆ 2019ರಲ್ಲಿ ರಕ್ತ ಕೊಟ್ಟೆವು ಪಿಂಚಣಿ ಬಿಡುವು ಅನ್ನುವಂಥ ಕಾರ್ಯಕ್ರಮದ ಮೂಲಕ 20,000 ಯೂನಿಟ್ ಬ್ಲಡ್ಡನ್ನು ಸಾಮಾಜಿಕ ಹೊಣೆಗಾರಿಕೆ ಮೇಲೆ ಸರ್ಕಾರಿ ಆಸ್ಪತ್ರೆಗಳಿಗೆ ನಾವು ಹಂಚಿದ್ದೀವಿ. ಹಾಗಾಗಿ ನಮಗೊಂದು ದೊಡ್ಡ ಹೊಣೆಗಾರಿಕೆ ಇದೆ, ಸಮಾಜವೂ ನಮ್ಮ ಜೊತೆಗಿದೆ. ನಮ್ಮ ಸಮಸ್ಯೆನ ನಾವು ಸಮಾಜದ ಮುಂದೆ ತರಲೇಬೇಕಾಗಿದೆ. ಸರ್ಕಾರಿ ನೌಕರರು 1/4/2006ರಿಂದ ನಂತರ ಸೇವೆಗೆ ಸೇರಿರುವವರ ಸಮಸ್ಯೆ ಏನು ಅನ್ನುವಂಥದ್ದನ್ನು ನಾವು ಸರ್ಕಾರದ ಗಮನಕ್ಕೆ, ಸಮಾಜದ ಮುಂದೆ ತರಲೇಬೇಕಾಗಿದೆ. ಒಂದೊಂದು ಪ್ರಜಾಸತ್ತಾತ್ಮಕ ಹಕ್ಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಅವ್ರನ್ನ ಗಮನ ಸೆಳೆಯುವ ನಿಟ್ಟಿನಲ್ಲಿ ನಮ್ಮ ಬೇಡಿಕೆಯನ್ನು ಈಡೇರಿಸಿ ಅಂತ ನಾವು ಕೇಳ್ತಾ ಇದ್ದೀವಿ. ಬೇಡಿಕೆಯನ್ನು ಈಡೇರಿಸಿದ ಸಂದರ್ಭದಲ್ಲಿ ಮತ್ತೆ ನಾವು ಏನು ಸಮಾಜದ ಸೇವೆಯಲ್ಲಿ ನಿರಂತರವಾಗಿ ನಾವು ನಮ್ಮ ಒಟ್ಟು ಸೇವೆಯನ್ನು ಸಮಾಜಕ್ಕೆ ನಾವು ಮೀಸಲಿಡ್ತೀವಿ. ನನಗೆ ಒಂದು ಭರವಸೆ ಇದೆ, ಮುಖ್ಯಮಂತ್ರಿಯವ್ರನ್ನ ಮೊನ್ನೆನೂ ಕೂಡ ನಾನು ಭೇಟಿಯಾಗಿದ್ದೆ, ಉಪಮುಖ್ಯಮಂತ್ರಿಯವ್ರನ್ನ ಭೇಟಿಯಾಗಿದ್ದೆ. ಅವರು ನಮ್ಮ ವಿಷಯದಲ್ಲಿ ಉತ್ತಮವಾದಂಥ ಸಹಾನುಭೂತಿಯನ್ನು ಹೊಂದಿದ್ದಾರೆ, ಸದಾಭಿಪ್ರಾಯವನ್ನು ಹೊಂದಿದ್ದಾರೆ. ಯಾವ ಸಂದರ್ಭದಲ್ಲಿ ಮಾಡಬೇಕು ಅನ್ನೋದಕ್ಕೆ ಒಂದು ಕಾಲ ಕೂಡಿ ಬರಬೇಕು ಅಂತ ಅವ್ರು ಏನಾದರೂ ಕಾಯ್ತಾ ಇರ್ಬೋದು. ನಮಗೆ ಈಗ ಭಾಳ ಬೇಗ ಅದನ್ನು 2 ವರ್ಷ ಆಗಿರೋದ್ರಿಂದ ನಮಗೆ ತಕ್ಷಣ ಮಾಡಿಕೊಡ್ಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ. ಆ ನಿಟ್ಟಿನಲ್ಲಿ ಮತ್ತೆ ಮುಂದೆ ಏನು ಮಾಡಬೇಕು ಅನ್ನುವಂಥದ್ದು ನಾವು ನಮ್ಮ ಸಂಘಟನೆಯ ವೇದಿಕೆಯಲ್ಲಿ ನಾವು ನಿರ್ಧಾರ ಮಾಡೋರಿದ್ದೀವಿ. ಮುಂದಿನ ಸರ್ಕಾರದ ನಡೆಯನ್ನು ನೋಡಿಕೊಂಡು ನಾವು ಮುಂದುವರಿಯೋರಿದ್ದೀವಿ. OPS ಹಕ್ಕೊತ್ತಾಯ ಧರಣಿಯನ್ನು ಉಪವಾಸ ಮಾಡುವ ಮೂಲಕ 10ರಿಂದ 5ರವರೆಗೆ ಉಪವಾಸ ಮಾಡುವ ಮೂಲಕ ಈ ಒಂದು ಧರಣಿಯನ್ನು ನಾವು ಮಾಡೋರಿದ್ದೇವೆ. ಶಾಂತಿಯುತವಾಗಿ ಭಾಳ ಶಿಸ್ತುಬದ್ಧವಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಸರ್ಕಾರಕ್ಕೆ ನಾವು ಈಗಾಗಲೇ 10ಕ್ಕೂ ಹೆಚ್ಚು ಕ್ಯಾಬಿನೆಟ್ ಮಿನಿಸ್ಟ್ರಿಗೆ, ಮುಖ್ಯಮಂತ್ರಿಯವರಿಗೆ, ಉಪಮುಖ್ಯಮಂತ್ರಿಯವರಿಗೆ ನಾವು ನಮ್ಮ ವಿಚಾರವನ್ನು ಮನವರಿಕೆ ಮಾಡಿದ್ದೀವಿ. ನಮ್ಮ ಅಳಲನ್ನು ಅವ್ರ ಹತ್ರ ತೋಡ್ಕೊಂಡಿದ್ದೀವಿ. ನಮ್ಮ ಏನು ಆತಂಕ ಇದೆ ಅದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಹಾಗಾಗಿ ನಮ್ಮ ಇದನ್ನು ನಾಳೆ ದಿವಸ ಒಂದು ಸರ್ಕಾರದ ಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಯಾರನ್ನ ಕಳಿಸಿ ನಮ್ಮ ವಿಚಾರವನ್ನು ಅವರು ಸ್ವೀಕರಿಸ್ತಾರೆ ಅಂಥೇಳಿ ನನಗೆ ಗೊತ್ತಿಲ್ಲ. ಅವರು 100ಕ್ಕೆ 100 ಅದು ಆ ಬಗ್ಗೆ ನಮ್ಮ ಬಗ್ಗೆ ಒಂದು ಕಾಳಜಿಯನ್ನು ಹೊಂದಿದ್ದಾರೆ ಅಂತೇಳಿ ನಾನು ನಂಬಿದ್ದೀನಿ. 100ಕ್ಕೆ 100 ಕಚೇರಿಯ ಕೆಲಸಗಳಿಗೆ ಎಲ್ಲೂ ಕೂಡ ಇದಾಗೋದಿಲ್ಲ. ಸಣ್ಣ ಪುಟ್ಟ ಇದು ಆಗ್ಬೋದು. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಹೆಚ್ಚು ಅವಧಿ ಕೆಲಸ ಮಾಡುವ ಮೂಲಕ ನಾವು ಅದನ್ನು ತುಂಬಿಕೊಡ್ತೇವೆ.
ನಾಳೆ ದಿವಸ ನಡೀತಕ್ಕಂಥ ಈ ಒಂದು ಫ್ರೀಡಂ ಪಾರ್ಕ್ OPS ಹಕ್ಕೊತ್ತಾಯ ಹೋರಾಟ, ಉಪವಾಸ ಸತ್ಯಾಗ್ರಹ, ಈ ಒಂದು ಹೋರಾಟಕ್ಕೆ ರಾಜ್ಯದಲ್ಲಿರ್ತಕ್ಕಂಥ ಹಲವಾರು ಸಂಘಟನೆಗಳು ಈ ಹೋರಾಟವನ್ನು ಬೆಂಬಲಿಸಿ ಈಗಾಗಲೇ ಬೆಂಬಲ ಪತ್ರವನ್ನು ನೀಡಿದ್ದಾರೆ. ಅದರ ಜೊತೆಗೆ ರಾಜ್ಯದ ಮೂಲೆ ಮೂಲೆಯಿಂದ ಲಕ್ಷಾಂತರ ನೌಕರರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಿಮ್ಮ ಮಾಧ್ಯಮದ ಮೂಲಕ ವಿನಂತಿ ಇಷ್ಟೇ, ಇದು ನೌಕರ ಪರವಾಗಿರ್ತಕ್ಕಂಥ ಒಂದು ಹೋರಾಟ ಆಗಿದೆ. ನಿವೃತ್ತಿಯ ನಂತರ ನೌಕರ ಬದುಕು ಬೀದಿಗೆ ಬರದೆ ಅವರು ಕೂಡ ಸ್ವಾಭಿಮಾನವಾಗಿ ತಮ್ಮ ಜೀವನವನ್ನು ಮಾಡಬೇಕಂದ್ರೆ ಅವರಿಗೆ ಪಿಂಚಣಿ ಅನ್ನೋದು ಅನಿವಾರ್ಯ ಆಗಿದೆ. ಇದು ಎಲ್ಲರ ಒಂದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕಾಗಿರೋದ್ರಿಂದ ಈ ಹೋರಾಟಕ್ಕೆ ಸಮಸ್ತ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ನೌಕರ ಪರ ಸಂಘಟನೆಗಳು, ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಎಲ್ಲವೂ ಕೂಡ ಈ ಹೋರಾಟವನ್ನು ಬೆಂಬಲಿಸಿ ನೌಕರರ ನ್ಯಾಯಯುತ ಬೇಡಿಕೆವಾಗಿರ್ತಕ್ಕಂಥ ಈ ಬೇಡಿಕೆಯನ್ನು ಈಡೇರಿಸಬೇಕಂತಕ್ಕಂಥ ಮನವಿಯನ್ನು ನಿಮ್ಮ ಮಾಧ್ಯಮದ ಮೂಲಕ ಮಾಡ್ತೀನಿ. ಅದ್ರ ಜೊತೆಗೆ ಬರ್ತಕ್ಕಂಥ ನೌಕರರು ಕೂಡ ಸರಿಯಾದ ಸಮಯಕ್ಕೆ ನಮ್ಮ ಒಂದು ಹೋರಾಟದಲ್ಲಿ ಭಾಗವಹಿಸ್ಬೇಕಂತ ನಿಮ್ಮ ಮಾಧ್ಯಮದ ಮೂಲಕ ಆ ನೌಕರರೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.